ಸರ್ವರಿಗೂ ನಮಸ್ಕಾರಗಳು. ನನ್ನ ಹೆಸರು Jashmitha. ನಾನು ಹತ್ತನೇ ತರಗತಿಯಲ್ಲಿ ಕೆ ಪಿ ಎಸ್ ಕೆಯೂರಿನಲ್ಲಿ ವಿದ್ಯಾಭ್ಯಾಸ ನಡೆಸುತ್ತಿದ್ದೇನೆ. ಇಂದು ನಾನು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾದ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಒಂದೆರಡು ಮಾತನ್ನು ಹೇಳಬಯಸುತ್ತೇನೆ. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಪ್ರಮುಖರಾದವರು ಸುಭಾಷ್ ಚಂದ್ರ ಬೋಸ್. ದೇಶಭಕ್ತಿ ಹಾಗೂ ದೇಶಪ್ರೇಮಕ್ಕೆ ಇನ್ನೊಂದು ಹೆಸರು ಸುಭಾಷ್ ಚಂದ್ರ ಬೋಸ್. ಚಾಣಕ್ಯನ ರಾಜನೀತಿ, ಶಿವಾಜಿಯ ಸಂಘಟನಾ ಶಕ್ತಿ, ಅರ್ಜುನನ ವೀರತೆ ಇವರಲ್ಲಿ ಕಂಡುಬರುತ್ತದೆ. ಸಾವಿರದ ಎಂಟುನೂರ ತೊಂಬತ್ತ ಎರಡರಲ್ಲಿ ಬಂಗಾಳದ ಕಟಕ್ನಲ್ಲಿ ಜಾನಕಿನಾಥ ಹಾಗೂ ಪ್ರಭಾವಿತರ ಉದರದಲ್ಲಿ ಇವರು ಜನಿಸಿದರು. ಸುಭಾಷ್ ಮೇಧಾವಿಯಷ್ಟೇ ಅಲ್ಲ, ಸ್ವಾಭಿಮಾನಿಯೂ ಆಗಿದ್ದರು. ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ನಡೆಸುತ್ತಿದ್ದ ಇವರು ಅಲ್ಲಿದ್ದ ಅಂಗ್ರೇಜಿ ಅಧ್ಯಾಪಕರೊಬ್ಬರು ಭಾರತೀಯರ ಬಗ್ಗೆ ಹೊಂದಿದ್ದ ನೀತಿಯನ್ನು ವಿರೋಧಿಸಿದರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬಿ ಎ ಪದವಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದರು. ಮುಂದೆ I C ಎಸ್ಗೆ ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ಜಯ ಸಂಪಾದಿಸಿಕೊಂಡು ಬಂದರು. ಸರ್ಕಾರಿ ಸೇವೆಯ ಆಸೆಗಿಂತ ತಮ್ಮ ಮನ ಶೋಷಿತರ ಪರವಾಗಿತ್ತು. ಇದರಿಂದಾಗಿ ತಮ್ಮ ನೌಕರಿಯನ್ನು ತ್ಯಾಗ ಮಾಡಿ ಜನಸಂಘಟನೆಯಲ್ಲಿ ತೊಡಗಿಸಿಕೊಂಡರು. ಆಗ ಕಾಂಗ್ರೆಸ್ನ ನಾಯಕರ ದೃಷ್ಟಿ ಇವರತ್ತ ಬಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಕಲ್ಕತ್ತಾದಲ್ಲಿ ಕಾರ್ಪೊರೇಷನ್ ಕಾರ್ಯಕಾರ ಆಫೀಸರ್ ಆಗಿ ಕಾರ್ಯನಿರ್ವಹಿಸಿ ಹೆಸರುವಾಸಿಯಾದರು. ಮುಂದೆ ಬ್ರಿಟಿಷರ ಕಣ್ಣು ತಪ್ಪಿಸಿ ಜರ್ಮನ್ಗೆ ಪ್ರವಾಸ ಹೋಗಿ ಅಲ್ಲಿಂದ ಜಪಾನ್ಗೆ ಹೋಗಿ ಅಲ್ಲಿ ಆಜಾದ್ ಹಿಂದ್ ಫೌಜ್ ಎನ್ನುವ ಸಂಸ್ಥೆಯನ್ನು ಕಟ್ಟಿದರು. ಆಜಾದ್ ಹಿಂದ್ ಫೌಜ್ನ ಸೈನಿಕರು ಇವರನ್ನು ನೇತಾಜಿ ಎಂದು ಕರೆದರು. ಮುಂದೆ ಇವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಗಾಂಧೀಜಿಯವರು ಅಹಿಂಸಾತ್ಮಕವಾಗಿ ಸ್ವಾತಂತ್ರ್ಯವನ್ನು ಪಡೆಯಬೇಕೆಂದಿದ್ದರೆ ಇವರು ಬಲ ಹಾಗೂ ರಕ್ತವನ್ನು ಹರಿಸಿಯಾದರೂ ಸ್ವಾತಂತ್ರ್ಯವನ್ನು ಪಡೆಯಲೇಬೇಕು ಎಂಬ ಹಂಬಲವನ್ನು ಹೊಂದಿದ್ದರು. ಇಂಥವರ ಪ್ರತಿಫಲದಿಂದಾಗಿ ನಾವು ಇಂದು ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇವೆ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.